ರೈತರ ಸಮ್ಮುಖದಲ್ಲಿ ಜರುಗಿದ ಧಾರವಾಡ ಜಿಲ್ಲೆ ಕುಂದಗೋಳ ಪಟ್ಟಣದ ಶಿತಿಕಂಠೇಶ್ವರ ಶ್ರೀಗಳ ಜನ್ಮ ದಿನಾಚರಣೆ. ಜನ್ಮ ದಿನಾಚರಣೆ ಅಂಗವಾಗಿ ಶ್ರೀಗಳಿಂದ ರೈತರಿಗೆ ಉಚಿತವಾಗಿ ಗೊಬ್ಬರ ವಿತರಣೆ. ವಿವಿಧ ಮುಖಂಡರಿಂದ ಶ್ರೀಗಳಿಗೆ ಶುಭ ಹಾರೈಕೆ. ರೈತರಿಗೆ ಉಚಿತ ಗೊಬ್ಬರ ನೀಡುವ ಶ್ರೀಗಳ ಕಾರ್ಯ ಶ್ಲಾಘನೀಯ. ಶಾಸಕ ಎಂಆರ್ ಪಾಟೀಲ್. ರೈತರಿಗೆ ಉಚಿತ ಗೊಬ್ಬರ ನೀಡಲು ಹರ್ಷ ಎನಿಸುತ್ತದೆ ಶಿತಿಕಂಠೇಶ್ವರ ಶ್ರೀಗಳು. ಹೌದು, ಧಾರವಾಡ ಜಿಲ್ಲೆ ಕುಂದಗೋಳ ಪಟ್ಟಣದ ಪಂಚಗ್ರಹ ಹಿರೇಮಠದ ಶಿತಿಕಂಠೇಶ್ವರ ಶ್ರೀಗಳ 45ನೇ ಹುಟ್ಟುಹಬ್ಬವನ್ನ ಶಾಸಕ ಎಂಆರ್ ಪಾಟೀಲ್ ಅವರು ಸೇರಿದಂತೆ ಅನೇಕ ಮುಖಂಡರು ಮತ್ತು ರೈತರ ಸಮ್ಮುಖದಲ್ಲಿ ಅದ್ದೂರಿಯಾಗಿ ಆಚರಿಸಲಾಯಿತು. ಶಾಸಕ ಪಾಟೀಲ್ ಅವರು ಮಾತನಾಡಿ, ಎಲ್ಲರೂ ತಮ್ಮ ಜನ್ಮದಿನವನ್ನ ಒಂದು ರೀತಿಯಲ್ಲಿ ಆಚರಿಸಿಕೊಂಡರೆ ನಮ್ಮ ಭಾಗದ ನಡೆದಾಡುವಂತಹ ದೇವರು ಶ್ರೀ ಶಿತಿಕಂಠೇಶ್ವರ ಸ್ವಾಮೀಜಿಯವರು ನಮ್ಮ ತಾಲೂಕಿನ ಅನೇಕ ರೈತರಿಗೆ ಉಚಿತ ಗೊಬ್ಬರ ನೀಡುತ್ತಿರುವುದು ರೈತರಿಗೆ ವರದಾನವಾಗಿದೆ ಎಂದು ಶ್ಲಾಘಿಸಿದರು. ಇದೇ ರೀತಿ ಪಟ್ಟಣದ ಮುಖಂಡರಾದಂತಹ ಪೃಥ್ವಿರಾಜ್ ಕಾಳೆ, ಬಸವರಾಜ್ ಕೊಪ್ಪದ್, ಬಸವರಾಜ್ ಬಾಳಿಕಾಯಿ ಅವರು ಸೇರಿದಂತೆ ಅನೇಕರು ಶ್ರೀಗಳನ್ನ ಕೊಂಡಾಡಿದರು. ಶಿತಿಕಂಠೇಶ್ವರ ಶ್ರೀಗಳು ಮಾತನಾಡಿ, ನಮ್ಮ ದೇಶದ ನಾಡಿ ಮಿಡಿತಕ್ಕೆ ಕಾರಣರಾದಂತಹ ರೈತರಿಗೆ ಸಹಾಯ ಮಾಡಲು ಹೆಮ್ಮೆ ಎನಿಸುವುದಕ್ಕಾಗಿ ನಾವು ಅವರಿಗೆ ಗೊಬ್ಬರ ನೀಡುತ್ತಿರುವುದು ಸಂತಸ ಎನಿಸುತ್ತಿದೆ ಎಂದು ಹರ್ಷಗೊಂಡರು. Bureau report YD Hosur, UK27 Kannada news, Kundgol.
Panchagraha ಹಿರೇಮಠದ ಪರಮ ಪೂಜ್ಯರಾದಂಥ ಶಿತಿಕಂಠೇಶ್ವರ ಮಹಾಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸಿ, ಇವತ್ತಿನ ದಿನ ಪೂಜ್ಯರ 45ನೇ ಹುಟ್ಟುಹಬ್ಬದ ಅಂಗವಾಗಿ ಇವತ್ತಿನ ದಿನ ಪಂಚಗ್ರಹ ಹಿರೇಮಠದಲ್ಲಿ ಈ ಒಂದು ಕಾರ್ಯಕ್ರಮ ಆಯೋಜಿಸಿದ್ದು. ಪೂಜ್ಯರ ಕಾರ್ಯಕ್ರಮ ಅಂದ್ರೆ ವಿಶಿಷ್ಟ ರೀತಿಯೊಳಗೆ ರೈತರಿಗೆ ಗೊಬ್ಬರ ಕೊಡುವುದು, ರೈತ ಏನು ಬೆನ್ನೆಲುಬು ಅಂತಾರ ಅದಕ್ಕೆ ಪೂರಕವಾಗಿ ರೈತರಿಗೆ ಪ್ರೋತ್ಸಾಹ ಕೊಡುವಂಥ ಕೆಲಸ ಪೂಜ್ಯರಿಂದ ಆಗಿದೆ. ಪ್ರತಿ ವರ್ಷ ಅವ್ರು ಮಾಡ್ಕೊತ ಬರತ್ತಾರ. ಈ ವರ್ಷ ಕೂಡ ಯಶಸ್ವಿಯಾಗಿ ನೆರವೇರಿದ. ಪೂಜ್ಯರು ಇನ್ನೂ ಹೆಚ್ಚಿನ ಆಯುರಾರೋಗ್ಯ ಮತ್ತು ದೇವರು ಅವ್ರಿಗೆ ಮೇಗ ಆಶೀರ್ವಾದ ಇರಬೇಕನ್ನುವಂಥದ್ದನ್ನು ಹೇಳ್ತಾರೆ. ಪೂಜ್ಯರ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ ಅನ್ನುವಂಥ ಅಭಿಪ್ರಾಯವನ್ನು ಇವತ್ತಿನ ವ್ಯಕ್ತಪಡಿಸಿ ಪೂಜ್ಯರಿಗೆ ಮತ್ತೊಮ್ಮೆ ಶುಭವನ್ನು ಕೋರ್ತೇನೆ.
ನಮ್ಮ ಹುಟ್ಟುಹಬ್ಬದ 45ನೇ ವರ್ಷದ ಹುಟ್ಟುಹಬ್ಬದ ನಿಮಿತ್ತವಾಗಿ ಪ್ರತಿ ವರ್ಷ ನಾವು ಬಡ ರೈತ ಬಾಂಧವರಿಗೆ ಉಚಿತವಾಗಿರ್ತಕ್ಕಂತಹ ಯೂರಿಯಾ ಗೊಬ್ಬರವನ್ನು ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ನಮ್ಮ ಹುಟ್ಟಿದಹಬ್ಬದ ನಿಮಿತ್ತವಾಗಿ ಪ್ರತಿ ವರ್ಷ ಪ್ರತಿಯೊಂದು ಹಳ್ಳಿ ಹಳ್ಳಿಗೆ ಹೋಗಿ ನಾವು ಬಡ ರೈತ ಬಾಂಧವರಿಗೆ ಉಚಿತವಾಗಿರ್ತಕ್ಕಂಥ ಗೊಬ್ಬರವನ್ನು ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಇಟ್ಕೊಂಡಿವಿ. ಯಾಕಂದರೆ ರೈತ ಇದ್ದರೆ ನಾವೆಲ್ಲ ಜೀವಂತವಾಗಿರೋಕ್ಕೆ ಸಾಧ್ಯ. ರೈತ ನಮ್ಮ ದೇಶದ ಉಸಿರು, ನಮ್ಮ ದೇಶದ ಬೆನ್ನೆಲುಬು. ರೈತ ನಾವು ಚೆನ್ನಾಗಿದ್ದರೆ ನಾವು ಸಹಿತ ಚೆನ್ನಾಗಿರ್ತೀವಿ ಅಂತಕ್ಕಂಥ ಒಂದು ಭಾವನೆಯನ್ನು ಇಟ್ಕೊಂಡು ಬಡ ರೈತ ಬಾಂಧವರಿಗೆ ಹೋಗಿ ನಾವು ಪ್ರತಿ ವರ್ಷ ನಮ್ಮ ಹುಟ್ಟುಹಬ್ಬದ ನಿಮಿತ್ತವಾಗಿ ಯೂರಿಯಾ ಗೊಬ್ಬರವನ್ನು ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಪ್ರತಿ ವರ್ಷ ನಮ್ಮ ಹಿಂದೂ ಸಂಘಟನೆಗಳ ಎಲ್ಲ ಯುವಕ ಸಂಘದವರು ಮತ್ತು ಎಲ್ಲ ನಮ್ಮ ಶಿಷ್ಯರು, ಭಕ್ತರು ಕೂಡಿಕೊಂಡು ಈ ಕಾರ್ಯಕ್ರಮವನ್ನು ಮಾಡ್ಕೊಂತ ಬಂದೀವಿ. ಇನ್ನೂ ಪ್ರತಿ ವರ್ಷ ಹೆಚ್ಚಿನ ರೀತಿಯೊಳಗೆ ಗೊಬ್ಬರವನ್ನು ಕೊಡ್ತಕ್ಕಂಥ ಶಕ್ತಿಯನ್ನು ನಮ್ಮೆಲ್ಲ ಭಕ್ತರು, ಹಿಂದೂ ಪರ ಸಂಘಟನೆ ಎಲ್ಲ ಯುವಕರು ಕೊಡಲಿ ಅಂತಕ್ಕಂಥ ಒಂದು ಆಶೀರ್ವಾದ ನಮಗೆ ಆ ಒಂದು ಭಗವಂತ ಮಾಡಲಿ ಅಂತ ಹಾರೈಸಿ ನನ್ನ ಮಾತು.
65ನೇ ಪರಮ ಪಾವನ ಜನ್ಮದಿನಗಳ ಹಾರ್ದಿಕ ಶುಭಾಶಯಗಳು. ಹಾಗೂ ಇಲ್ಲಿಯವರೆಗೂ ನಾನು ಕಂಡಂತೆ ಒಂದು 20-25 ವರ್ಷ ಈಗ ಹಳ್ಳಿ ಮೇಲೆ ಆಗಲಿ ಮತ್ತು ಕುಂದಗೋಳಾಗಲಿ ಬಡ ರೈತರಿಗೆ ಅವರು ತಮ್ಮ ಜನ್ಮದಿನದ ಅಂಗವಾಗಿ ಸಾಕಷ್ಟು ಬಡ ರೈತರಿಗೆ ಇವತ್ತು ಗೊಬ್ಬರ, ಬೀಜ ಹೆಂಗೆ ಅನುಕೂಲ ಇರ್ತೈತಿ ಆ ಟೈಪ್ ಮಾಡ್ಕೊತ ಬಂದಾರ. ಅವ್ರಿಗೆ ಇನ್ನೂ ಅಂತ ದೊಡ್ಡ ಒಂದು ಮಾಡುವಂಥ ಶಕ್ತಿ ಮತ್ತು ಎಲ್ಲರಿಗೂ ಒಂದು ಶುಭ ಹಾರೈಸುವಂಥ ಆಶೀರ್ವಾದ ಅವ್ರಿಗೆ ನಮ್ಮೆಲ್ಲರ ಮೇಲೆ ಇರಲಿ. ನಾವು ಎಲ್ಲರೂ ಅವ್ರ ಜೊತೆಗಿರ್ತೇವೆ ಅಂತ ಹೇಳಿ ಮುಂದೆ.
ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ನಡೆದಂಥ ಕಾರ್ಯಕ್ರಮದಲ್ಲಿ ವಿಶೇಷ ಏನಂತಂತಂದ್ರೆ, ಸ್ವಾಮಿಗಳು ಎಲ್ಲ ಸ್ವಾಮಿಗಳು ಒಂದೊಂದು ರೀತಿ ಹುಟ್ಟಹಬ್ಬ ಆಚರಿಸ್ಕೊಂಡ್ರೆ, ನಮ್ಮ ಶಿತಿಕಂಠೇಶ್ವರ ಸ್ವಾಮಿಗಳು ತಮ್ಮ ಬೇರೆ ರೀತಿಯಲ್ಲಿ ರೈತರೊಂದಿಗೆ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸ್ಕೊಂತಾರೆ. ಅದೊಂದು ವಿಶೇಷ. ಅದು ಎಲ್ಲ ರೈತರಂದ್ರೆ ಕುಂದಗೋಳ ರೈತರು ಅಷ್ಟೇ ಅಲ್ಲ, ಹಳ್ಳಿ ರೈತರಿಗೂ ಸಹ ಒಂದು ನೂರಾರು ಚೀಲ ಗೊಬ್ಬರವನ್ನು ಕೊಟ್ಟು ಎಲ್ಲರೂ ಸಮೃದ್ಧಿಯಿಂದ ಇರಲಿ ಅಂತೇಳಿ ಆಶಿಸಿ ಒಂದು ಈ ಕಾರ್ಯಕ್ರಮವನ್ನು ಮಾಡ್ತಾರೆ. ಎಲ್ಲ ಶ್ಲಾಘನೀಯ. ಅಂಥ ಕಾರ್ಯಕ್ರಮ ಸತತವಾಗಿ ಮಠದಿಂದ ನಡ್ಕೊತ ಬಂದೈತಿ. ಅದಕ್ಕೆ ಸ್ವಾಮೀಜಿಯವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಶುಭಾಶಯಗಳು ತಿಳಿಸುತ್ತಾ ಹಾಗೂ ತಾಲೂಕಿನ ಬಡ ರೈತರಿಗೆ ಔಷಧ ಹಾಗೂ ಗೊಬ್ಬರವನ್ನು ಪ್ರತಿ ವರ್ಷ ಮಾಡುತ್ತಾ ಬಂದಾರೆ. ಅವರೆಲ್ಲರಿಗೂ ಆ ಗುರುಗಳ ಆಶೀರ್ವಾದದಿಂದ ರೈತರ ಕುಟುಂಬದವರಿಗೆ ಒಳ್ಳೆಯದಾಗಲಿ ಅಂತೇಳಿ ಈ ಕಾರ್ಯಕ್ರಮದಲ್ಲಿ ಹೇಳಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.